ನಮಸ್ಕಾರ. ಇವತ್ತಿನ ಈ ಪತ್ರಿಕಾಗೋಷ್ಠಿಗೆ ಮಾನ್ಯ SP ಸಾಹೇಬರು ಬಂದಿದ್ದಾರೆ. ಅವರಿಗೆ ನಾನು ಸ್ವಾಗತ ಕೋರುತ್ತಾ, ಇಲ್ಲಿ ನೆರವೇರಿದ ಎಲ್ಲ ಅಧಿಕಾರಿಗಳು ಹಾಗೂ ಮುಖ್ಯವಾಗಿ ನಮ್ಮ ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ಸ್ವಾಗತ ಕೋರುತ್ತಾ, ಈಗ ತಮಗೆಲ್ಲ ನಮ್ಮ ಲೋಕಸಭಾ ಚುನಾವಣೆಯ ಕೊನೆಯ ಹಂತಕ್ಕೆ ಬಂದಿದ್ದೀವಿ. ಭಾಳ ಮುಖ್ಯವಾಗಿ ನಮ್ಮ ಕೌಂಟಿಂಗ್, ಮತ ಕೌಂಟಿಂಗ್ ಪ್ರೊಸೆಸ್ಸಿಗೆ ನಾವು ಬಂದಿದ್ದೀವಿ. ತಮಗೆಲ್ಲ ಗೊತ್ತಿದ್ದ ಹಾಗೆ 4ನೇ ತಾರೀಕು, 4th of June, morning 8 ಗಂಟೆಯಿಂದ ನಮ್ಮ ಕೌಂಟಿಂಗು ಸ್ಟಾರ್ಟ್ ಆಗುತ್ತೆ. ಇದು ತಾವೆಲ್ಲ ಇವತ್ತೇನು RD ಕಾಲೇಜಲ್ಲಿದ್ದೀರಾ, ಇದೇ ಸ್ಥಳದಲ್ಲಿ ನಮ್ಮ ಕೌಂಟಿಂಗ್ ಜರುಗ್ತದೆ. ತಮಗೆಲ್ಲ ನಾವು ವೋಟಿಂಗ್ ಆಗಿದ ಮೇಲೆ ಸ್ಟ್ಯಾಟಿಸ್ಟಿಕ್ಸ್ ಕೂಡ ಕೊಟ್ಟಿದ್ದೀವಿ. ಸೊ ಇನ್ನೊಂದು ಸರಿ ವೋಟಿಂಗ್ ಸ್ಟ್ಯಾಟಿಸ್ಟಿಕ್ಸ್ ಕೊಡ್ತೀವಿ. ಸೊ ನಮಗೆ out of 17,61,694 votes, ನಮ್ಮ EVMಲ್ಲಿ 13,85,688, ಇಷ್ಟು 78.66% voting percentage ಆಗಿದೆ. ಅದ್ರ ಜೊತೆಗೆ ಪೋಸ್ಟಲ್ ಬ್ಯಾಲೆಟ್. ಸೊ ಪೋಸ್ಟಲ್ ಬ್ಯಾಲೆಟಲ್ಲಿ ಎರಡು ಮೇಜರ್ ಆಗಿದೆ. ಒಂದು ನಮ್ಮ ಆಫ್ಲೈನ್ ಕಲೆಕ್ಷನ್ನು, ಅದು 4722 ಪೋಸ್ಟಲ್ ಬ್ಯಾಲೆಟು ಈಗಾಗಲೇ ನಮಗೆ ತಲುಪಿದೆ. ಅದು ನಮ್ಮ ಸ್ಟ್ರಾಂಗ್ ರೂಮಲ್ಲಿ ನಾವು, ಅಲ್ಲಿ ಸೌಂಡ್ ಬರ್ತದೆ ಸ್ವಲ್ಪ, ಅದು ನಾವು ಈಗಾಗಲೇ ನಮ್ಮ ಸ್ಟ್ರಾಂಗ್ ರೂಮಲ್ಲಿ ಅದಕ್ಕೆ ನಾವು ಸೀಲ್ ಮಾಡಿದ್ದೀವಿ. ಎರಡನೇದು ETPBS, ಅಂದರೆ ಸರ್ವಿಸ್ ವೋಟರ್ಸ್. ಸರ್ವಿಸ್ ವೋಟರ್ಸ್ ಅವರಿಗೆ ಪೋಸ್ಟಲ್ ಬ್ಯಾಲೆಟ್ ಮುಖಾಂತರ ಕೇಳಿಸ್ಲಿಕ್ಕೆ 4ನೇ ತಾರೀಕು ಮಾರ್ನಿಂಗ್ 8 ಗಂಟೆವರೆಗೆ ಆ ಪೋಸ್ಟಲ್ ಬ್ಯಾಲೆಟು ನಮಗೆ ತಲುಪಬಹುದು. ಅವು ಈಗಾಗಲೇ ನಮಗೆ ಸುಮಾರು 4729 ಬಂದಿದೆ. ಇದು ಇನ್ನೂ ಇನ್ಕ್ರೀಸ್ ಆಗುತ್ತೆ. ಇವೆಲ್ಲವೂ ಟ್ರೆಷರಿಯಲ್ಲಿ ಇಟ್ಟಿದ್ದೀವಿ. ಟ್ರೆಷರಿಯಿಂದ ಅವತ್ತಿನ ದಿವಸ ಮಾರ್ನಿಂಗ್, 4ನೇ ಮಾರ್ನಿಂಗು ಅಲ್ಲಿಂದ ವಿತ್ ಸೆಕ್ಯೂರಿಟಿ ನಮ್ಮ ಕೌಂಟಿಂಗ್ ಸೆಂಟರಿಗೆ ಬರುತ್ತೆ. ಅದಕ್ಕೆ ಕೂಡ ಕೌಂಟಿಂಗ್ ಆಗುತ್ತೆ. ಸೊ EVM ಸಂಬಂಧಪಟ್ಟಂಗೆ ಎಲ್ಲ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ವೈಸು 8 ರೂಮ್ಸ್ ನಾವು ಪ್ರಿಪ್ರೇಷನ್ ಮಾಡಿದ್ದೀವಿ. ಅದರಲ್ಲಿ 12 plus 1 tables, 12 tables for EVM counting, ಒಂದು ERO table, ಈ ಥರ ನಾವು ಅರೇಂಜ್ಮೆಂಟ್ಸ್ ಮಾಡ್ಕೊಂಡಿದ್ದೀವಿ. ನಮ್ಮ ಪೋಸ್ಟಲ್ ಬ್ಯಾಲೆಟಿಗೆ ಟೋಟಲ್ 3 ರೂಮು ಪ್ಲ್ಯಾನ್ ಮಾಡಿದ್ದೀವಿ. ಒಂದು ಕಡೆ ಪೋಸ್ಟಲ್ ಬ್ಯಾಲೆಟು 8 ಟೇಬಲ್ಸ್ ಇದೆ, ಇನ್ನೊಂದು ಕಡೆ ETPBS pre counting ಅಂತಿರುತ್ತೆ, ಅದು ಸ್ಕ್ಯಾನಿಂಗ್. ಅಲ್ಲಿ ಫಸ್ಟು 10 10 ಟೇಬಲ್ಸಲ್ಲಿ ನಾವು ಸ್ಕ್ಯಾನಿಂಗ್ ಮಾಡಿದ ಮೇಲೆ, ಸ್ಕ್ಯಾನಿಂಗ್ ಸಂಪೂರ್ಣವಾಗಿ ಕಂಪ್ಲೀಟ್ ಆಗಿದ ಮೇಲೆ ಅಲ್ಲಿ ನಾವು ಪೋಸ್ಟಲ್ ಬ್ಯಾಲೆಟ್ ಕೌಂಟಿಂಗು ಸ್ಟಾರ್ಟ್ ಮಾಡ್ತೀವಿ. ಅದು ಕೂಡ ನಾವು ಅರೇಂಜ್ಮೆಂಟ್ಸ್ ಮಾಡಿದ್ದೀವಿ.
ಸೊ ನಂಬರ್ ಆಫ್ ರೌಂಡ್ಸ್ ಅಂದರೆ ಎಷ್ಟು ರೌಂಡ್ಸ್ ಆಗ್ತವೆ ಅನ್ನೋದು ತಮಗೆಲ್ಲ ಭಾಳ ಮುಖ್ಯ. ನಾವು ಈಚ್ ರೂಮಲ್ಲಿ 12 ಟೇಬಲ್ ಮಾಡಿದಲ್ಲಿ 22 ರೌಂಡ್, ಯಾಕಂದರೆ ನಮಗೆ ಅಥಣಿಯಲ್ಲಿ 260 ಪೋಲಿಂಗ್ ಸ್ಟೇಷನ್ಸ್ ಇದೆ. ಬೈ 12 ಮಾಡಿದಲ್ಲಿ ಮ್ಯಾಕ್ಸಿಮಮ್ ರೌಂಡ್ಸು ನಮಗೆ 22 ರೌಂಡ್ಸ್ ಇದೆ. So 22 rounds of EVM counting will happen. ಅದ್ರ ಜೊತೆಗೆ ಪೋಸ್ಟಲ್ ಬ್ಯಾಲೆಟು ಸಪ್ರೇಟಾಗಿ ನಡೀತಾ ಇರುತ್ತೆ. ನಮಗೆ ಕೌಂಟಿಂಗ್ ಸ್ಟಾಫ್ ಇದಕ್ಕೆ ಸಂಬಂಧಪಟ್ಟಂಗೆ ನಾವೆಲ್ಲ ನೇಮಕ ಮಾಡಿದ್ದೀವಿ. ಅವ್ರದ್ದು ಫಸ್ಟ್ ಟ್ರೈನಿಂಗ್ ಕೂಡ ಮುಗಿದಿದೆ. ಸೊ ಅದರಲ್ಲಿ ನಾವು ಹೇಳಬೇಕಂತ ಹೇಳಿದಲ್ಲಿ 40 ಆಪ್ರೇಟರ್ಸು ನಮ್ಮ ಸ್ಕ್ಯಾನಿಂಗೋಸ್ಕರ ETPBSಸಿಗೆ. Number of tables 132 tables ನಾವು ಪ್ಲ್ಯಾನ್ ಮಾಡಿದ ಹಾಗೆ ಕೌಂಟಿಂಗ್ ಸೂಪರ್ವೈಸರ್ಸು 139 ಇದ್ದಾರೆ, counting assistants 158 and observer, micro observer ಅಂತ ಇರುತ್ತೆ, ಅದಕ್ಕೆ 139 ಕೂಡ. ಈಚ್ ಟೇಬಲ್ಲಿಗೆ ಒಬ್ಬ ಕೌಂಟಿಂಗ್ ಸೂಪರ್ವೈಸರ್, ಒಂದು ಕೌಂಟಿಂಗ್ ಅಸಿಸ್ಟೆಂಟ್, ಒಬ್ಬ ಮೈಕ್ರೋ ಅಬ್ಸರ್ವರ್. ಈ ಮೈಕ್ರೋ ಅಬ್ಸರ್ವರು ಜನರಲ್ ಅಬ್ಸರ್ವರ್ ಅವರ ರಿಪ್ರೆಸೆಂಟೇಟಿವ್ ಆಗಿ ಕೆಲಸ ಮಾಡ್ತಾರೆ. ಸೊ ಎವ್ರಿ ಟೇಬಲ್ ಮೇಲೆ ಮೈಕ್ರೋ ಅಬ್ಸರ್ವರು ಎಲ್ಲ ರಿಪೋರ್ಟ್ಸಿಗೆ ಸೈನ್ ಮಾಡಬೇಕಂತ ಇರುತ್ತೆ. ಅವರು ಜನರಲ್ ಅಬ್ಸರ್ವರು ಚೆಕ್ ಮಾಡ್ತಾ ಇರ್ತಾರೆ. ಸೊ ಹೀಗೆ ನಾವು ಪ್ಲ್ಯಾನ್ ಮಾಡಿದ್ದೀವಿ. ಪೋಸ್ಟಲ್ ಬ್ಯಾಲೆಟಲ್ಲಿ ಒಂದು ಸಣ್ಣ ಚೇಂಜಸ್ಸು, ಒಂದು ಅದರಲ್ಲಿ ಒಂದು ARO ಒಂದು ಟೇಬಲಿಗೆ, ಅದ್ರ ಜೊತೆಗೆ ಒಂದು ಕೌಂಟಿಂಗ್ ಸೂಪರ್ವೈಸರ್, ಇಬ್ಬರು ಅಸಿಸ್ಟೆಂಟು ಮತ್ತು ಒಂದು ಮೈಕ್ರೋ ಅಬ್ಸರ್ವರ್, ಈ ಥರ ಪ್ಲ್ಯಾನಿಂಗ್ ಇರುತ್ತೆ. ಸೊ ETPBS ಈಗಾಗಲೇ ನಿಮ್ಗೆ ಹೇಳಿದ ಹಾಗೆ 20 ಪ್ರೀ ಸ್ಕ್ಯಾನಿಂಗ್ ಟೇಬಲ್ಸು ಮತ್ತು ಅದೇ ರೂಮ್ಸಲ್ಲಿ ನಾವು ಕೌಂಟಿಂಗ್ ಕೂಡ ಮಾಡಲಿಕ್ಕೆ ನಾಲ್ಕು ನಾಲ್ಕು ಟೇಬಲು ಪ್ಲ್ಯಾನ್ ಮಾಡಿದ್ದೀವಿ. ಸೊ ಕೌಂಟಿಂಗು ಸ್ಟಾರ್ಟ್ ಆಗೋದು ಮಾರ್ನಿಂಗ್ 8 ಗಂಟೆಗೆ ಪೋಸ್ಟಲ್ ಬ್ಯಾಲೆಟಿಂದ. 8:30ಗೆ ನಾವು EVM machines start ಮಾಡ್ತೀವಿ. ಸೊ ಫಸ್ಟ್ ರೌಂಡ್ ರಿಸಲ್ಟ್ ಬರಲಿಕ್ಕೆ ತಮಗೆಲ್ಲರಿಗೆ ಸ್ವಲ್ಪ ಲೇಟ್ ಆಗುತ್ತೆ, ಯಾಕಂದರೆ EVM counting ನಾವು ಸ್ಟಾರ್ಟ್ ಮಾಡೋದು 8:30ಗೆ. So first round will be by ಅದಕ್ಕೆ ನಿಮಗೆ 9 o'clock ತನಕ ಬರ್ಬೋದು. ಆ ಟೈಮಲ್ಲಿ ತಮಗೆ ಗೊಂದಲ ಯಾರಿಗೂ ಸೃಷ್ಟಿ ಆಗಬಾರ್ದು. ನಾವು ಕಂಪಲ್ಸರಿಯಾಗಿ 5 VVPATಗಳು ಎವ್ರಿ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯನ್ಸಿಯಲ್ಲಿ ಲಾಟ್ರಿ ಮುಖಾಂತರ ಚೆಕ್ ಮಾಡ್ತೀವಿ. ಇದು ಒಂದು ತಮಗೆಲ್ಲ ಗೊತ್ತಿದ್ದ ಹಾಗೆ VVPAT ಬಂದಿದ್ದ ಮೇಲೆ ಒಂದು ಎಕ್ಸ್ಟ್ರಾ ಪ್ರಿಕಾಷನು ಎಲೆಕ್ಷನ್ ಕಮಿಷನ್ ಅವ್ರು ಹೇಳಿದ್ದಾರೆ. ಅದ್ರ ತಕ್ಕಂಗೆ ನಾವು 5 VVPATಗಳು ನಾವು ಚೆಕ್ ಮಾಡ್ತೀವಿ. ಇನ್ನೂ ಒಂದು ಭಾಳ ಮುಖ್ಯವಾಗಿ ಮೊಬೈಲ್ಸು RO EROಗೆ ಹೊರತುಪಡಿಸಿ ಯಾರಿಗೂ ಮೊಬೈಲ್ಸ್ ಅಲೌಡ್ ಇರೋಂಗಿಲ್ಲ. ಆದರೆ ನಮ್ಮ ಮಾಧ್ಯಮ ಮಿತ್ರರಿಗೆ ಸ್ಪೆಷಲಾಗಿ ಕಮಿಷನ್ ಅವ್ರ ಕಡೆಯಿಂದ ಇನ್ಸ್ಟ್ರಕ್ಷನ್ಸ್ ಏನಂದರೆ, ಮೀಡಿಯಾ ಸೆಂಟರ್ ರೂಮ್ ಅಂದರೆ ತಾವೇನು ಇವಾಗ ಕೂತಿದ್ದೀರೋ ಈ ಮೀಡಿಯಾ ಸೆಂಟರ್ ರೂಮಲ್ಲಿ ತಮಗೆ ಮಾತ್ರ ಮೊಬೈಲ್ಸ್ ಅಲೌಡ್ ಇರುತ್ತೆ. ಸೊ ಇಲ್ಲಿ ತಾವು ತಮ್ಮ ಯಾವುದಾದ್ರೂ ರೌಂಡ್ ವೈಸ್ ಡೇಟಾ ಹಾಕ್ಲಿಕ್ಕೆ ಅಥವಾ ರಿಲೇ ಮಾಡಲಿಕ್ಕೆ ತಾವು ಈ ರೂಮಲ್ಲಿ ತಾವು ವ್ಯವಸ್ಥೆ ಮಾಡ್ಬೋದು. ಅದ್ರ ಜೊತೆಗೆ ಇಲ್ಲಿ ಕೂಡ ನಾವು ಕಂಪ್ಯೂಟರ್ ವ್ಯವಸ್ಥೆ, ಇಂಟರ್ನೆಟ್ ವ್ಯವಸ್ಥೆ ಎಲ್ಲ ತಮಗೋಸ್ಕರ ಮಾಡಿದ್ದೀವಿ, ಅದು ಕೂಡ ತಾವು ಉಪಯೋಗ ಮಾಡ್ಬೋದು. ಸೆಕ್ಷನ್ 144 ಅಡಿಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಅನ್ಲಾಫುಲ್ ಅಸೆಂಬ್ಲಿ ಅಂದರೆ 5ಕ್ಕಿಂತ ಜಾಸ್ತಿ ಜನ ಎಲ್ಲೂ ಕೂಡ ಇರಬಾರ್ದಂತ ಅದು ಕೂಡ ಜಾರಿ ಮಾಡಿದ್ದಾರೆ. ಮತ್ತು ಎಕ್ಸೈಸ್ ಕೂಡ ಬ್ಯಾನ್ ಮಾಡಿದ್ದಾರೆ. ಅದರ ಡೀಟೇಲ್ಸ್ ತಮಗೆಲ್ಲ ಕೊಟ್ಟಿದ್ದೀವಿ. ಸೊ ಮೀಡಿಯಾ ರೂಮ್ ಬಗ್ಗೆ ತಮಗೆ ಹೇಳಿದ್ದೀನಿ. ಇಲ್ಲಿ ಕೂಡ ತಮಗೆ ರೌಂಡ್ ವೈಸ್ ಡೇಟಾ ಅದು ಇಲ್ಲೇ ರಿಲೇ ಆಗುತ್ತೆ. ಇಲ್ಲಿ ಒಂದು ನಾವು ಪ್ರೊಜೆಕ್ಟರ್ ಹಾಕಿ ನಾವು ತಮಗೆಲ್ಲ ಕೊಡ್ತಾ ಇರ್ತೀವಿ. PA ಸಿಸ್ಟಮಲ್ಲಿ ಕೂಡ ನಾವೆಲ್ಲ ಕಡೆ ಅನೌನ್ಸ್ಮೆಂಟ್ ಮಾಡ್ತೀವಿ. ಇವನ್ ಆನ್ the main ರೋಡ್ಸಲ್ಲಿ ಕೂಡ ಅನೌನ್ಸ್ಮೆಂಟು ಹೋಗ್ತಾ ಇರುತ್ತೆ. ಸೊ ಕ್ಯಾಂಟೀನ್ ವ್ಯವಸ್ಥೆ ಕೂಡ ನಮ್ಮ ಕೌಂಟಿಂಗ್ ಏಜೆಂಟ್ಸ್ ಅವರಿಗೆ ಕೂಡ ಕ್ಯಾಂಟೀನ್ ವ್ಯವಸ್ಥೆ ಎಲ್ಲ ಮಾಡಲಾಗಿದೆ. ಅದು ಪೇ ಆ್ಯಂಡ್ ಯೂಸಿಗೆ. ಮೀಡಿಯಾದವರಿಗೆ ನಮ್ಮ ಕಮಿಷನ್ನಿಂದನೂ ತಮಗೆಲ್ಲ ಊಟದ ವ್ಯವಸ್ಥೆ ಇರುತ್ತೆ. ಸೊ ಅದ್ರ ಜೊತೆಗೆ ಎಲ್ಲ ಕೌಂಟಿಂಗ್ ಆಗಿದ ಮೇಲೆ ಇಲ್ಲಿಂದ ಮಷೀನ್ಸು ನಾವು ನಮ್ಮ EVM wear house ಹಿಂಡಲ್ಗದಲ್ಲಿದೆ, ಅಲ್ಲಿ ಶಿಫ್ಟ್ ಆಗುತ್ತೆ. ಅಲ್ಲಿ ನಮ್ಮ ಸ್ಟ್ಯಾಟ್ಯುಟರಿ ಏನು ಸ್ಟ್ರಾಂಗ್ ರೂಮ್ ಕ್ಲೋಸ್ ಮಾಡಿರಬೇಕು 45 ಡೇಸು. ಅಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಅದು ಹಸ್ತಾಂತರ ಮಾಡ್ತೀವಿ. ಸೊ ಹೀಗೆ ಅದ್ರ ಜೊತೆಗೆ ನಾವು ಈಗ SP ಸಾಹೇಬರು ಫೋರ್ಸ್ ಡಿಪ್ಲಾಯ್ಮೆಂಟ್ ಬಗ್ಗೆ ಮತ್ತು ಸೆಕ್ಯೂರಿಟಿ ವ್ಯವಸ್ಥೆ ಬಗ್ಗೆ ಸರ್ ಹೇಳ್ತಾರೆ. Thank you. ಸ್ಕ್ಯಾನಿಂಗಲ್ಲಿ ಪ್ರಾಬ್ಲಮ್ ಆಗಿತ್ತು. ಸೊ EVM rounds ಒಂದು ರೌಂಡಿಗೆ ಮಿನಿಮಮ್ 15 ಮಿನಿಟ್ಸ್ ಬೇಕಾಗುತ್ತೆ. ಸೊ 22 ರೌಂಡ್ಸು ಅದಕ್ಕೆ ಮುಗಿಲಕ್ಕೆ 5 to 6 hours ತಾವು ಅಸೆಸ್ಮೆಂಟ್ ಮಾಡ್ಬೋದು. ಆದರೆ ಪೋಸ್ಟಲ್ ಬ್ಯಾಲೆಟ್ ಬಗ್ಗೆ ನಾನು ನಿಮ್ಗೆ ಹೇಳೋಕ್ಕಾಗಂಗಿಲ್ಲ. ಸೊ ಕಂಪ್ಲೀಟ್ ಎಲೆಕ್ಷನ್ ಪ್ರೊಸೀಜರ್ಸು ಎಲ್ಲ ವೋಟ್ ಕೌಂಟ್ ಆಗಿದ್ಮೇಲೆ ನಾವು ಡಿಕ್ಲೇರ್ ಮಾಡಬೇಕಾಗತ್ತೆ. ಸೊ ಈ ಗೊಂದಲ ಇರ್ಬೋದು ತಮ್ಮ ಹತ್ರ, but it may take approximately 10 hours, 10 ತಾಸು. ಅದಕ್ಕಿಂತ ಮುಂಚಿತವಾಗಿ ಆಗ್ಬೋದು, but approximately 8 to 10 hours ಆಗೋದು ಖಚಿತ.
ಸರ್, ಸಿಟಿಯಲ್ಲಿ ಬರುವ
because ಈಗ ನಮಗೆ ಸುಮಾರು 5,000 ETPBS ಇದೆ. ಅದರಲ್ಲಿ ಹೇಗಿದೆ ರೂಲ್ ಅಂತಂದರೆ, ಎಲ್ಲವೂ ಕೂಡ ಸ್ಕ್ಯಾನ್ ಆಗುವವರೆಗೆ ನಾವು ಅದಕ್ಕೆ ಕೌಂಟಿಂಗ್ ಟೇಬಲಿಗೆ ಒಯ್ಲಕ್ಕೆ ಆಗಂಗಿಲ್ಲ. ಸೊ ಈ ಥರ ಸ್ವಲ್ಪ ಸಮಸ್ಯೆಗಳು ಬರುತ್ತೆ. ಈಗ ಅದಕ್ಕೆ ಇನ್ನೊಂದು ನಮ್ಮ ಕ್ಯಾಂಡಿಡೇಟ್ಸಿಗೆ ಕೂಡ, ಕ್ಯಾಂಡಿಡೇಟ್ಸ್ ಅಥವಾ ಅವರ ಏಜೆಂಟ್ಸಿಗೆ ಕೂಡ ಈ ಥರ ಗೊಂದಲ, ಸಮಸ್ಯೆ, ಡೌಟ್ಸ್ ಇದ್ದ ಕಾರಣ ನಾವು ವಿಶೇಷವಾಗಿ ನಿನ್ನೆ 2 ತಾಸು ನಮ್ಮ ಮಾಸ್ಟರ್ ಟ್ರೈನರ್ಸ್ ಕಡೆಯಿಂದ ಎಲ್ಲ ಕ್ಯಾಂಡಿಡೇಟ್ಸ್ ಅವರ ಎಲೆಕ್ಷನ್ ಏಜೆಂಟ್ ಅವರಿಗೆ ಕೌಂಟಿಂಗ್ ಟ್ರೈನಿಂಗ್ ಫಸ್ಟ್ ಬಾರಿ ಕೊಟ್ಟಿದ್ದೀವಿ. ಇದು ಮೋಸ್ಟ್ಲಿ ಈ ಬುಕ್ಕಲ್ಲಿ ಎಲ್ಲೂ ಬರ್ದಿರಲಿಲ್ಲ, ಬಟ್ ನಾವು ಪ್ರೋಆಕ್ಟಿವ್ ಆಗಿ ಪೋಸ್ಟಲ್ ಬ್ಯಾಲೆಟ್ ಯಾವ ಥರ, ಪೋಸ್ಟಲ್ ಬ್ಯಾಲೆಟ್ ರಿಜೆಕ್ಷನ್ಸ್ ಯಾವ ಥರ, EVM counting ಯಾವ ಥರ ಆಗುತ್ತೆ, ಎಲ್ಲಾದರೂ ಸಮಸ್ಯೆ ಬಂದಲ್ಲಿ ಏನು ಮಾಡಬೇಕನ್ನೋದು ಎಲ್ಲ ಪ್ರೊಸೀಜರ್ಸ್ ನಾವು ಕ್ಯಾಂಡಿಡೇಟ್ಸ್ ಏಜೆಂಟ್ಸ್ ಕೂಡ ತಿಳಿಸಿದ್ವಿ. ಸೊ ಅವರಿಗೂ ಕೂಡ ಅವ್ರ ಗಮನಕ್ಕೂ ಇದೆ, ಯಾವುದು ಎಷ್ಟು ಡಿಲೇ ಆಗುತ್ತೆ ಅನ್ನೋದು ಕೂಡ ಅವ್ರ ಗಮನಕ್ಕೂ ಇದೆ.
ಸರ್, ಸಿಟಿಯಲ್ಲಿ ಬರುವ ವ್ಯಾನ್ಗಳು ಡೈವರ್ಷನ್ ಮಾಡ್ತೀರಾ, ಮೇನ್ ರೋಡ್ಲಿ ಹೋಗುವ?
ಅದರಲ್ಲಿ ಮಾಡ್ತೀವೋ ಅದೇ ನಿಮಗೆ ತೋರಿಸ್ತಾ ಇದ್ದೀವಿ, ಡೈರೆಕ್ಟಾಗಿ ಡಿಸ್ಪ್ಲೇ ತೋರಿಸ್ತಾ ಇದ್ದೀವಿ.
ಅದರದೊಂದು ಇಲ್ಲಿ ಡಿಸ್ಪ್ಲೇ ಡೈರೆಕ್ಟ್ ಇಲ್ಲಿ ಒಂದು.
ಅದು ಯಾವುದೂ ಡಿಲೇ ಆಗಂಗಿಲ್ಲ. As and when we update it will come here. So ಈ ಸರಿ TV trends ಅಂತ ಒಂದು ಆ್ಯಪ್ ಕೂಡ ಮಾಡಿದ್ದಾರೆ ಎಲೆಕ್ಷನ್ ಕಮಿಷನ್ ಅವರು. ಅದು ನಾವು ನಾಳೆ ಚೆಕ್ ಮಾಡ್ತೀವಿ. ಅದು ಇದ್ದಲ್ಲಿ ಕೂಡ ಅದು ಕೂಡ ನಿಮಗೆ ಗೊತ್ತಾಗುತ್ತೆ.
ಸರ್, ಇನ್ನೊಂದು ಸರ್.
ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೇನೆ. ಯಾಕಂದರೆ ಎರಡನೇ ಫೇಸಲ್ಲಿ ಏನು ನಮ್ಮ ಕರ್ನಾಟಕದಲ್ಲಿ ಎಲೆಕ್ಷನ್ ಆಯಿತು, ಅದರಲ್ಲಿ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದಲ್ಲಿ ಅತಿ ಹೆಚ್ಚು ಪರ್ಸೆಂಟೇಜ್ ಮತದಾನ ಆಗಿದೆ. ಅವರು RO ಆಗಿ ಕೂಡ ಅದಕ್ಕೆ ಕಾರಣೀಭೂತರು ಮತ್ತು ಜಿಲ್ಲಾ ಸ್ವೀಪ್ ಇನ್ಚಾರ್ಜ್ ಕೂಡ ಅವರೇ ಇದ್ದರು. ಸೊ ಹಾಗಾಗಿ ಅವರಿಗೆ ಅಭಿನಂದನೆಗಳು. ಇದ್ರ ಜೊತೆಗೆ ಈಗಾಗಲೇ RO ಅವರು ಹೇಳಿದ ಹಾಗೆ ಅವತ್ತಿನ ದಿವಸ ನಮ್ಮ ಇಡೀ ಜಿಲ್ಲೆಯಾದ್ಯಂತ 144 CrPCಯಲ್ಲಿ ಅನಧಿಕೃತ ವ್ಯಕ್ತಿಗಳು ಅನಧಿಕೃತವಾಗಿ ಯಾವುದೇ ಸಭೆ ಸಮಾರಂಭ ನಡೆಸೋದಾಗಲಿ, ಮೆರವಣಿಗೆ ನಡೆಸೋದಾಗಲಿ ಮತ್ತು ಗುಂಪು ಸೇರೋದನ್ನು ನಿಷೇಧಿಸಲಾಗಿದೆ. 3ನೇ ತಾರೀಕು ಸಂಜೆ 6 ಗಂಟೆಯಿಂದ 4ನೇ ತಾರೀಕು ಇಡೀ ದಿವಸ ಮತ್ತು 5ನೇ ತಾರೀಕು ಸಂಜೆ 6 ಗಂಟೆವರೆಗೂ ಕೂಡ ನಮ್ಮ ಜಿಲ್ಲೆಯಾದ್ಯಂತ 144 CrPC ಅಡಿಯಲ್ಲಿ ಪ್ರತಿಬಂಧಕ ಆಜ್ಞೆ ಜಾರಿಯಲ್ಲಿ ಇರುತ್ತೆ. ಇದ್ರ ಜೊತೆಗೆ ಅದಕ್ಕಿಂತ ಮುಖ್ಯವಾಗಿ ಇದೇನು ನಮ್ಮ RPD ಕಾಲೇಜ್ನ ಕ್ಯಾಂಪಸ್ ಇದೆ, ಅದರ ಸುತ್ತಮುತ್ತ 200 ಮೀಟರ್ ವ್ಯಾಪ್ತಿಯಲ್ಲಿ ಸರ್ಕಲಲ್ಲಿ ಕೂಡ ವಿಶೇಷ ಪ್ರತಿಬಂಧಕಾಜ್ಞೆ ಆವತ್ತಿನ ದಿವಸ ಜಾರಿಯಲ್ಲಿರುತ್ತೆ. ಇದ್ರ ಜೊತೆಗೆ ನಾವು ಜಿಲ್ಲೆಯಾದ್ಯಂತ ಲಿಕ್ಕರ್ ಸಾರಾಯಿ ಮಾರಾಟವನ್ನು ಕೂಡ ನಿಷೇಧ ಆವತ್ತಿನ ದಿವಸ ಮಾಡಲಾಗಿದೆ. ಮತ್ತು ಇದ್ರ ಜೊತೆಗೆ ಇಲ್ಲಿ ಚಿಕ್ಕೋಡಿಯಲ್ಲಿ ಮತ್ತು ಇಡೀ ಜಿಲ್ಲೆಯಾದ್ಯಂತ ಎಲ್ಲೂ ಕೂಡ ಅವತ್ತಿನ ದಿವಸ ಯಾವುದೇ ಗುಂಪು ಗಲಭೆಗಳು ಆಗದೇ ಇರೋದಕ್ಕೆ ನಮ್ಮ ಜಿಲ್ಲಾ ಪೊಲೀಸ್ ವತಿಯಿಂದ ಎಲ್ಲ ಎಚ್ಚರಿಕೆ ಕ್ರಮಗಳನ್ನ ನಾವು ಕೈಗೊಂಡಿದ್ದೀವಿ. ಚಿಕ್ಕೋಡಿ ಕೌಂಟಿಂಗ್ ಸೆಂಟರ್ ಬಂದೋಬಸ್ತ್ಗೆ ಕ್ಯಾಂಪಸ್ ಒಳಗಡೆ ನಮ್ಮ ಸುಮಾರು 200 ಜನ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಇಲ್ಲಿ ಇರ್ತಾರೆ. ಜೊತೆಗೆ ತಾವು ನೋಡಿರೋ ಹಾಗೆ ಕೇಂದ್ರ ಅರೆಸೇನಾ ಪಡೆ ಕೂಡ ಒಂದು ಪ್ಲಟೂನ್ ಇದೆ. ಇದ್ರ ಜೊತೆಗೆ ನಮ್ಮ KSRP Karnataka State Reserve Police ಕೂಡ ನಮ್ಮ ಜೊತೆ ಇರುತ್ತೆ. ಮತ್ತು ಜಿಲ್ಲಾ ಸಶಸ್ತ್ರ ಸಿಬ್ಬಂದಿಗಳು ಕೂಡ ಇಲ್ಲಿರ್ತಾರೆ. ಅವ್ರನ್ನೂ ಎಲ್ಲ ಸೇರಿಸ್ಬಿಟ್ಟು ಸುಮಾರು 300 ಜನ ಸಿಬ್ಬಂದಿಗಳು ಈ ಕ್ಯಾಂಪಸ್ ಒಳಗಡೆ ನಮ್ಮವರು ಕಾನೂನು ಮತ್ತು ಸುವ್ಯವಸ್ಥೆನ ಕಾಪಾಡಲಿಕ್ಕೆ ಇರ್ತಾರೆ. ಇದ್ರ ಜೊತೆಗೆ ಆವತ್ತಿನ ದಿವಸ ಜಿಲ್ಲಾದ್ಯಂತ ಅಥವಾ ಈ ಮತಕ್ಷೇತ್ರದ ವ್ಯಾಪ್ತಿಯಿಂದ ಸಾಕಷ್ಟು ಸಾರ್ವಜನಿಕರು ಮತ್ತು ಕೌಂಟಿಂಗ್ ಏಜೆಂಟ್ಸು ಮತ್ತು ಕೌಂಟಿಂಗ್ ಆಫೀಷಿಯಲ್ಸು ಬರೋದ್ರಿಂದ ಟ್ರಾಫಿಕ್ ರೆಗ್ಯುಲೇಷನ್ ಸಲುವಾಗಿ ಮತ್ತು ಹೊರಗಡೆ ಯಾವುದೇ ಗುಂಪು ಗಲಭೆ ಅಥವಾ ಘಟನೆಗಳು ಆಗದೇ ಇರುವ ನಿಟ್ಟಿನಲ್ಲಿ ಮತ್ತಷ್ಟು ಸಿಬ್ಬಂದಿಯನ್ನು ನಾವು ನೇಮಕ ಮಾಡ್ಕೊಂಡಿದ್ದೀವಿ. ಹೊರಗಡೆ ನಮ್ಮ ಕೌಂಟಿಂಗ್ ಸೆಂಟರ್ ಬಿಟ್ಟು ಹೊರಗಡೆ ಸುಮಾರು 300 ಜನ ಸಿಬ್ಬಂದಿಗಳು ಈ ನಾನು ಹೇಳಿದ ಎಲ್ಲ ಕೆಲಸಕ್ಕೂ ಕೂಡ ನಿಯೋಜನೆಗೊಂಡಿರ್ತಾರೆ.
ಮತ್ತು ಬೇರೆ ಬೇರೆ ನಾವು ಪಾರ್ಕಿಂಗ್ಗಳನ್ನ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಉದಾಹರಣೆಗೆ ತಾವಿಲ್ಲಿ ಕಾಲೇಜ್ ಎಂಟ್ರೆನ್ಸ್ ಆದ ತಕ್ಷಣ ಬಲಗಡೆ ಏನು ಒಂದು ಗ್ರೌಂಡ್ ಇದೆ, ಆ ಗ್ರೌಂಡಲ್ಲಿ ಮೀಡಿಯಾದವರಿಗೆ, ಕೌಂಟಿಂಗ್ ಏಜೆಂಟ್ಸು, ಕೌಂಟಿಂಗ್ ಆಫೀಷಿಯಲ್ಸು ಇಷ್ಟು ಜನರಿಗೆ ಮಾತ್ರ ವೆಹಿಕಲ್ಸ್ ಅಲೌಡ್ ಇರುತ್ತೆ. ಉಳಿದವರೆಲ್ಲರೂ ಕೂಡ ಸಾರ್ವಜನಿಕರು ಹೊರಗಡೆ, ಉದಾಹರಣೆಗೆ ಕಿವಾಡ್ ಪೆಟ್ರೋಲ್ ಪಂಪ್ ಇದೆಯಲ್ಲ, ಅಲ್ಲಿ ಪಾರ್ಕಿಂಗ್ ಪ್ಲೇಸ್ ಇದೆ. ಮತ್ತು ಹುಲಿಗೆಮ್ಮ ಲಾಡ್ಜ್ ಎದುರುಗಡೆ ಇರ್ತಕ್ಕಂಥ parking place, CLE college ground Kabbur ರೋಡಲ್ಲಿ, ಪರಟಿ ಲಿಂಗೇಶ್ವರ ಗ್ರೌಂಡು, ಮತ್ತು ಭೀಮನಗರ ಪಾರ್ಕಿಂಗ್ ಪ್ಲೇಸು ಎಕ್ಸಂಬಾರ್ ರೋಡು, ಪದ್ಮಾ ಮಂಗಳ ಕಾರ್ಯಾಲಯ PWD ಹಿಂದ್ಗಡೆ, PWD ಭವನದ ಹಿಂದ್ಗಡೆ, ಮತ್ತು ಅಲ್ಲಮ ಪ್ರಭು ITI college, ಇಷ್ಟು ಕಡೆ ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಪಾರ್ಕಿಂಗಿಗೆ ವಿಶೇಷವಾಗಿ ಸ್ಥಳವನ್ನು ನಿಗದಿಪಡಿಸಿ ಅಲ್ಲಿ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಸೊ ಈ ಬೇರೆ ಬೇರೆ ಕಡೆಯಿಂದ ಬರೋರೆಲ್ಲ ಅಲ್ಲೇ ನಿಲ್ಲಿಸಿ ಇಲ್ಲಿ ಕಾಲ್ನಡಿಗೆಯಿಂದ ಬರಲಿಕ್ಕೆ ನಾವು ಮನವಿ ಕೂಡ ಮಾಡ್ಕೋತೀವಿ. ಅದ್ರ ಜೊತೆಗೆ ಜಿಲ್ಲೆಯಾದ್ಯಂತ 5ನೇ ತಾರೀಕು ಸಂಜೆ 6 ಗಂಟೆವರೆಗೂ ಈ ಪ್ರತಿಬಂಧಕಾಜ್ಞೆ 144 CrPC ಅಡಿಯಲ್ಲಿ ಇರೋದ್ರಿಂದ ತಮ್ಮ ಮೂಲಕ ಮತ್ತೊಮ್ಮೆ ನಾವು ಮನವಿ ಮಾಡ್ತೀವಿ ಮತ್ತು ಎಚ್ಚರಿಕೆಯನ್ನು ಕೂಡ ಕೊಡ್ತೀವಿ. ಏನಂತಂದರೆ ಯಾವುದೇ ಕಾರಣಕ್ಕೂ ಗೆದ್ದವರು ಮೆರವಣಿಗೆಯನ್ನು, ವಿಕ್ಟ್ರಿ ಪ್ರೊಸೆಷನ್ನ ಮಾಡೋ ಹಾಗಿಲ್ಲ. ಮತ್ತು ಅವರೇನಾದರೂ ಮಾಡಿದ್ರೆ ಮತ್ತು ಯಾರು ಗೆದ್ದಿರ್ತಂಥ ಕ್ಯಾಂಡಿಡೇಟ್ಸ್ ಇರ್ತಾರೆ, ಮತ್ತು ಅವ್ರ ಮೇಲೆ ನಾವು ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಬೇಕಾಗುತ್ತೆ. ಹಾಗಾಗಿ ಆ ಒಂದು ವಿಚಾರದಲ್ಲಿ ಅವರು ನಮ್ಮ ಜೊತೆ ಸಹಕರಿಸಬೇಕಾಗಿ ತಮ್ಮ ಮೂಲಕ ನಾವು ಕೇಳ್ಕೊಳ್ತೀವಿ. ಮತ್ತು ಈಗಾಗಲೇ ಹೇಳಿದಾಗೆ ಪಾರ್ಕಿಂಗನ್ನು ಸ್ವಲ್ಪ ಕರೆಕ್ಟಾಗಿ ಅವರು ಯಾವ ರೋಡಲ್ಲಿ ನಾವು ಈಗ ಆಲ್ರೆಡಿ ಮಾಡಿದ್ವಿ, ಇದನ್ನು ತಾವು ತಮಗೆ ನಾವು ಮಾಹಿತಿಯನ್ನು ಶೇರ್ ಮಾಡ್ತೀವಿ. ಸೊ ಯಾವ್ಯಾವ ರೋಡಲ್ಲಿದೆ ತಾವು ಮುಂಚೆನೇ ಸಾರ್ವಜನಿಕರಿಗೆ ತಮ್ಮ ಮೂಲಕ ಮಾಹಿತಿಯನ್ನು ಕೊಟ್ಟರೆ ಆ ರೋಡಲ್ಲಿ ಬರೋರು ಅಲ್ಲೇ ನಿಲ್ಲಿಸಿ ಬಂದರೆ ಅವ್ರಿಗೂ ಕೂಡ ತೊಂದರೆ ಕಮ್ಮಿ ಆಗುತ್ತೆ. ಜೊತೆಗೆ ಚಿಕ್ಕೋಡಿ ನಗರದಲ್ಲಿರ್ತಕ್ಕಂಥ ಸಾರ್ವಜನಿಕರಿಗೂ ತೊಂದರೆ ಕಮ್ಮಿ ಆಗುತ್ತೆ. ಮತ್ತು ಓವರಾಲ್ ಇಲ್ಲಿ ಹೊರಗಡೆಯಿಂದ ಸಾಕಷ್ಟು ಜನ ಬರ್ತಿರ್ತಾರೆ, ಅವ್ರಿಗೂ ಕೂಡ ತೊಂದರೆ ಕಮ್ಮಿ ಆಗುತ್ತೆ. ಈ ಎಲ್ಲ ನಿಟ್ಟಿನಲ್ಲಿ ನಾವು ಸಾರ್ವಜನಿಕರ ಸಹಕಾರ ಮತ್ತು ಪೊಲಿಟಿಕಲ್ ಕ್ಯಾಂಡಿಡೇಟ್ ಏಜೆಂಟ್ಸ್ದು ಸಹಕಾರವನ್ನು ನಾವು ಕೋರ್ತೀವಿ. ಒಟ್ಟಿನಲ್ಲಿ ಎಲ್ಲ ರೀತಿಯಿಂದ ನಮ್ಮ ಜಿಲ್ಲೆಯಾದ್ಯಂತ ಕೌಂಟಿಂಗ್ ಡೇಗೆ ದಿವಸಕ್ಕೆ ಏನು ಮುನ್ನೆಚ್ಚರಿಕೆ ಕ್ರಮ ತಗೊಳ್ಬೇಕು ತಗೊಂಡಿದ್ದೀವಿ. ಮತ್ತು ಶಾಂತಿಯುತವಾಗಿ ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡಲಿಕ್ಕೆ ಪೊಲೀಸರು ಕಟಿಬದ್ಧರಾಗಿದ್ದೀವಿ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. Thank you.
Sir.
ಎಷ್ಟು ಗಂಟೆವರೆಗೆ?